ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಹಲವಾರು ಬೆಳವಣಿಗೆಗಳು ಸಂಭವಿಸಿದಾವೆ. ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ. ಮೊದಲನೇದಾಗಿ, ಸ್ವಾತಿ ಮಾಲಿವಾಲ್ ಮನೆಗೆ ದಿಲ್ಲಿಯ ವಿಶೇಷ ಪೊಲೀಸರ ತಂಡ ಧಾವಿಸತ್ತೆ, ತನಿಖೆಯನ್ನು ಪ್ರಾರಂಭಿಸತ್ತೆ. ಸ್ವತಃ ಡಿ ಸಿ ಪಿ ಇದರ ನೇತೃತ್ವವನ್ನು ವಹಿಸಿರ್ತಾರೆ. ನಿಮಗೆ ಗೊತ್ತು, ಈಗಾಗಲೇ ಕಳೆದ ಮೂರು ದಿನಗಳಿಂದ ಅತಿ ಹೆಚ್ಚು ಸುದ್ದಿಯಲ್ಲಿರುವುದು ಆಮ್ ಆದ್ಮಿ ಪಕ್ಷ, ಅರವಿಂದ್ ಕೇಜ್ರಿವಾಲ್ ಮತ್ತು ಅವರ ಆಪ್ತ ಸಹಾಯಕನಾದಂಥ ಬಿಭವ್ ಕುಮಾರ್. ಸ್ವತಃ ಮುಖ್ಯಮಂತ್ರಿಯವರ ನಿವಾಸದ ಪಡಸಾಲೆಯಲ್ಲಿ ಇನ್ನಿಲ್ಲದ ಹಾಗೆ ಹಿಗ್ಗಾಮುಗ್ಗ ಥಳಿಸಿರ್ತಾನೆ ರಾಜ್ಯಸಭಾ ಸದಸ್ಯರಾದಂಥ ಸ್ವಾತಿ ವಾ ಮಾಲಿವಾಲ್ ಅವರ ಮೇಲೆ. ಇದರ ಕುರಿತು ಆಕೆ ಪಿ ಸಿ ಆರ್ಗೆ ಫೋನ್ ಮಾಡಿರ್ತಾರೆ, ಪೊಲೀಸ್ ಕಂಟ್ರೋಲ್ ರೂಮ್ಗೆ ಒನ್ ಒನ್ ಟೂಗೆ. ಅದಾದ ಮೇಲೆ ಸ್ವತಃ ಪೊಲೀಸ್ ಠಾಣೆಗೆ ಧಾವಿಸ್ತಾರೆ. ಅದಾದ ಮೇಲೆ ಅವರು ಇದ್ದಕ್ಕಿದ್ದ ಹಾಗೆ ನಾಪತ್ತೆ ಆಗ್ತಾರೆ. ಈ ಕುರಿತು ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ಸಂಚಲನೆ ಆಗತ್ತೆ. ಒಬ್ಬ ಮುಖ್ಯಮಂತ್ರಿಯ ನಿವಾಸದಲ್ಲಿಯೇ ಒಬ್ಬ ಮಹಿಳೆಗೆ, ಅದರಲ್ಲೂ ಒಬ್ಬ ರಾಜ್ಯಸಭಾ ಸದಸ್ಯಗೆ ರಕ್ಷಣೆ ಇಲ್ಲ ಅಂದರೆ ಯಾವ ರೀತಿಯ ಸರ್ಕಾರ ಅನ್ನುವಂಥ ದೊಡ್ಡದಾದಂಥ ವಿವಾದ ಉಂಟಾಗತ್ತೆ. ಅದಾದ ಮೇಲೆ ಪೊಲೀಸರು ಇಲ್ಲಿಯವರೆಗೂ ಯಾಕೆ ಕ್ರಮ ಕೈಗೊಳ್ಳಿಲ್ಲ ಅನ್ನುವಂಥ ಪ್ರಶ್ನೆ ಉದ್ಭವಿಸುತ್ತೆ. ಅದಾದ ಮೇಲೆ ದಿಲ್ಲಿ ಪೊಲೀಸರು ಎಚ್ಚೆತ್ತುಕೊಳ್ತಾರೆ. ಎಚ್ಚೆತ್ತುಕೊಂಡು ಈಕೆಯ ಮನೆಗೆ ಧಾವಿಸ್ತಾರೆ. ಧಾವಿಸಿ ನಾಲ್ಕೂವರೆ ಗಂಟೆಗಳ ಕಾಲ ನಿರಂತರವಾಗಿ ತನಿಖೆ ಮಾಡ್ತಾರೆ, ವಿಚಾರಣೆಗೆ ಒಳಪಡಿಸ್ತಾರೆ ಸ್ವಾತಿ ಮಾಲಿವಾಲ್ ಅವ್ರನ್ನ. ಆಕೆ ಹೇಳ್ತಾರೆ, ಹೇಳಿದ ವಿಷಯವನ್ನು ಕೇಳಿದರೆ ನೀವು ಗಾಬರಿ ಆಗಿಬಿಡ್ತೀರಿ. ಸ್ವತಃ ಅರವಿಂದ್ ಕೇಜ್ರಿವಾಲ್ ಅವರ ಸಮ್ಮುಖದಲ್ಲಿ ಈ ಬಿಭವ್ ಕುಮಾರ್ ಎನ್ನುವಂಥ ಧೂರ್ತ ಆಕೆಯ ಕೆನ್ನೆಗೆ ಆರು ಬಾರಿ ಕೆನ್ನೆಗೆ ಹೊಡೆದಿರ್ತಾನೆ. ಅದಲ್ಲದೆ ಎದೆಯ ಭಾಗಕ್ಕೆ ಗುತ್ತಾನೆ, ಕೆಳಭಾಗಕ್ಕೆ ಹೊಡಿತಾನೆ, ನೆಲಕ್ಕೆ ತಳ್ತಾನೆ, ಕೂದಲನ್ನು ಹಿಡಿದು ಎಳಿತಾನೆ. ಇದೆಲ್ಲವನ್ನು ಸವಿಸ್ತಾರವಾಗಿ ವಿವರಿಸಿದ್ದಾರೆ ಸ್ವಾತಿ ಮಾಲಿವಾಲ್. ಏಳು ಪುಟಗಳ ಕಂಪ್ಲೇಂಟನ್ನು ಬರೆದು ಕೊಡಲಾಗಿದೆ, ಫಿರ್ಯಾದಿಯನ್ನು ಬರೆದು ಕೊಡಲಾಗಿದೆ. ಇದರ ಕುರಿತು ತನಿಖೆ ನಡೀತಾ ಇದೆ. ಅವರನ್ನು ಮೆಡಿಕಲ್ ಟೆಸ್ಟ್ಗೆ ಒಳಪಡಿಸಲಾಗಿದೆ ಸ್ವಾತಿ ಮಾಲಿವಾಲ್ಗೆ. ಈ ರೀತಿಯಾದಂಥ ಬೆಳವಣಿಗೆ ಈ ಕಡೆ ನಡೆದರೆ, ಇನ್ನೊಂದು ಕಡೆ ಇದೇ ಅರವಿಂದ್ ಕೇಜ್ರಿವಾಲ್ ಎಲ್ಲಿ ತಮ್ಮ ಒಬ್ಬನೇ ಒಬ್ಬ ಅಭ್ಯರ್ಥಿಯೂ ಇಲ್ಲವೋ ಅಂಥ ಉತ್ತರ ಪ್ರದೇಶಕ್ಕೆ ತೆರಳುತ್ತಾರೆ. ಅಲ್ಲಿಯ ರಾಜಧಾನಿಯಾದಂಥ ಲಕ್ನೋನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಳ್ತಾರೆ. ಇಂಡಿಯಾ ಅಲಯನ್ಸ್ನ ಭಾಗವಾಗಿದ್ದೇನೆ, ನಾನೊಬ್ಬ ರಾಷ್ಟ್ರೀಯ ನಾಯಕ ಅನ್ನುವಂಥ ಕಾರಣಕ್ಕೋಸ್ಕರ ಈ ಮನುಷ್ಯ ಹೋಗಿದ್ದು, ಹೋಗಿದ್ದರ ಬಗ್ಗೆ ಅಭ್ಯಂತರವಿಲ್ಲ. ಆದರೆ ಯಾವ ವ್ಯಕ್ತಿ ಒಬ್ಬ ರಾಜ್ಯಸಭಾ ಸದಸ್ಯ ಸ್ವಾತಿ ಮಾಲಿವಾಲ್ ಮೇಲೆ ದೌರ್ಜನ್ಯವನ್ನು ಎಸಗಿದನೋ ಅಂಥ ಬಿಭವ್ ಕುಮಾರ್ನನ್ನು ಪಕ್ಕದಲ್ಲಿ ಕೂರಿಸಿಕೊಂಡು ಲಕ್ನೋಗೆ ತೆರಳುತ್ತಾರೆ.
ನೋಡಿ ಎಂಥ ವಿಪರ್ಯಾಸ ನೋಡಿ. ಯಾರು ರಕ್ಷಣೆಗಾಗಿ ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ಒಂಬತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿದರು, ಯಾವ ಸ್ವಾತಿ ಮಾಲಿವಾಲ್ನ ಸ್ವತಃ ಅರವಿಂದ್ ಕೇಜ್ರಿವಾಲ್ ಲೇಡಿ ಸಿಂಗಮ್ ಅಂತ ಕರೀತಾ ಇದ್ರು, ಇವರಿಗಾಗಿ ಎದ್ದು ನಿಂತು ಚಪ್ಪಾಳೆ ಹೊಡಿರಿ ಅಂತ ಪ್ರತಿ ಸಭೆಯಲ್ಲಿ ಹೇಳ್ತಾ ಇದ್ರು. ಕೇವಲ ನೀವು ಒನ್ ಏಟ್ ಒನ್ಗೆ ಕರೆ ಮಾಡಿ ನಿಮಗೆ ಯಾವುದೇ ಮಹಿಳೆಗೆ, ಯಾವುದೇ ಸೋದರಿಗೆ, ಯಾವುದೇ ತಾಯಿಗೆ, ಯಾವುದೇ ಮೂಲೆಯಲ್ಲಿ ತೊಂದರೆ ಆದರೂ ಕೂಡ ಸ್ವಾತಿ ಮಾಲಿವಾಲ್ ಬಂದು ಕಾಪಾಡ್ತಾರೆ ಅನ್ನುವಂಥ ಭಾಷಣವನ್ನು ಅರವಿಂದ್ ಕೇಜ್ರಿವಾಲ್ ಮಾಡ್ತಾಯಿದ್ರು. ಅಂಥ ಅರವಿಂದ್ ಕೇಜ್ರಿವಾಲ್ ಅವರ ಆಪ್ತ ಸಹಾಯಕ ಅದೇ ಲೇಡಿ ಸಿಂಗಮ್ಗೆ ಥಳಿಸ್ತಾರೆ. ಆ ಯಾರು ಥಳಿಸಿದ್ದಾರೋ, ಯಾರು ದೌರ್ಜನ್ಯವನ್ನು ಮಾಡಿದ್ದಾರೋ ಅವರನ್ನು ಪಕ್ಕದಲ್ಲಿ ಕೂರಿಸಿಕೊಂಡು ಅರವಿಂದ್ ಕೇಜ್ರಿವಾಲ್ ಲಖನೌಗೆ ತೆರಳುತ್ತಾರೆ. ಒಂದು ಕಡೆ ಸಂಜಯ್ ಸಿಂಗ್ ಯಾರು ಪತ್ರಿಕಾಗೋಷ್ಠಿ ಮಾಡಿ ನಡೆದಿರುವಂಥ ಪ್ರಕರಣವನ್ನು ಒಪ್ಪಿಕೊಳ್ತಾರೋ, ನೋಡಿ ಈ ರೀತಿ ದಾಳಿ ಆಯಿತು ಅಂತ ಪಿ ಸಿ ಆರ್ಗೆ ಫೋನ್ ಮಾಡ್ತಾರಲ್ಲ ಸ್ವಾತಿ ಮಾಲಿವಾಲ್, ಅದಾದ ಮೇಲೆ ಇದನ್ನು ನಂಬಲಿಕ್ಕೆ ಆಗೋದಿಲ್ಲ. ಆದರೆ ಆಮ್ ಆದ್ಮಿ ಪಕ್ಷದವರೇ ಸ್ವತಃ ಪತ್ರಿಕಾಗೋಷ್ಠಿ ಮಾಡಿ ಸಂಜಯ್ ಸಿಂಗ್ ಹೇಳ್ತಾರೆ, ಹೌದು ಬಿಭವ್ ಕುಮಾರ್ ಅವ್ರ ಮೇಲೆ ದಾಳಿ ಮಾಡಿದ್ದಾರೆ, ಇದ್ರ ಕುರಿತು ನಾವು ಆಂತರಿಕವಾದ ತನಿಖೆಯನ್ನು ನಡೆಸ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಐದೇ ನಿಮಿಷದಲ್ಲಿ ಪತ್ರಿಕಾಗೋಷ್ಠಿಯನ್ನು ಪೂರೈಸಿರ್ತಾರೆ. ಈಗ ಲಖನೌಗೆ ತೆರಳಿದ ಸಂದರ್ಭದಲ್ಲಿ ಒಂದು ಕಡೆ ಅರವಿಂದ್ ಕೇಜ್ರಿವಾಲ್ ಕೂತಿದ್ದಾರೆ, ಮತ್ತೊಂದು ಕಡೆ ಸಂಜಯ್ ಸಿಂಗ್ ಕೂತಿದ್ದಾರೆ, ಮಧ್ಯದಲ್ಲಿ ವಿಭವ್ ಕುಮಾರ್ ಎನ್ನುವಂಥ ಧೂರ್ತ ದುಶ್ಯಾಸನ ದುರ್ಯೋಧನ ಕೂತಿದ್ದಾನೆ. ಈತನನ್ನು ಕೂರಿಸಿಕೊಂಡು V V I P treatment ಕೊಟ್ಟು ಕರ್ಕೊಂಡು ಹೋಗಲಾಗತ್ತೆ, ಪತ್ರಿಕಾಗೋಷ್ಠಿ ಮಾಡಲಾಗತ್ತೆ. ಪತ್ರಿಕಾಗೋಷ್ಠಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಮುಖವನ್ನು ನೀವು ನೋಡಬೇಕಾಗಿತ್ತು, ಸುಟ್ಟ ಬದನೆಕಾಯಿಯಾಗಿತ್ತು. ಯಾರು ಸಾಮಾಜಿಕ ಜಾಲತಾಣದಲ್ಲಿ ಇನ್ನಿಲ್ಲದ ಹಾಗೆ ಪಾರಮ್ಯವನ್ನು ಮೆರೆದರು, ಯಾವ ಸಾಮಾಜಿಕ ಜಾಲತಾಣವನ್ನೇ ಬರೆಸಿಕೊಂಡು ತನ್ನ ರಾಜಕೀಯ ಜೀವನವನ್ನು ಈ ಮಟ್ಟಿಗೆ ಬೆಳೆಸಿಕೊಂಡು ಬಂದರು, ಅಂಥ ಅರವಿಂದ್ ಕೇಜ್ರಿವಾಲ್ ಅದೇ ಸಾಮಾಜಿಕ ಜಾಲತಾಣ, ಅದೇ ವಿದ್ಯುನ್ಮಾನ ಮಾಧ್ಯಮಗಳನ್ನು ಕಂಡು ಕಂಗಾಲಾಗಿ ಹೋಗ್ತಾರೆ, ಎದುರಿಸಲಿಕ್ಕೆ ಆಗೋದಿಲ್ಲ. ಅವ್ರ ಮುಖವನ್ನು ಇಲ್ಲಿಯವರೆಗೂ ಈ ರೀತಿ ನಾನು ನೋಡಿಯೇ ಇಲ್ಲ. ಒಂದೂವರೆ ಒಂದು ದಶಕದಲ್ಲಿ ಅವರು ಈ ರೀತಿ ಮುಖ ಮಾಡಿದ್ದನ್ನು ನಾನು ಯಾವತ್ತೂ ನೋಡಲೇ ಇಲ್ಲ. ಯಾವ ರೀತಿ ಗಾಬರಿಗೊಂಡಿರ್ತಾರೆ, ಯಾವ ರೀತಿ ಆತಂಕಗೊಂಡಿರ್ತಾರೆ, ಎಷ್ಟು ಸಂದಿಗ್ಧ ಸ್ಥಿತಿಯಲ್ಲಿರ್ತಾರೆ ಅಂದರೆ ಇದ್ದಕ್ಕಿದ್ದ ಹಾಗೆ ಪತ್ರಕರ್ತರು ಅವ್ರ ಮೇಲೆ ಮುಗಿ ಬೀಳ್ತಾರೆ. ಮುಗಿಬಿದ್ದು ಸ್ವಾತಿ ಮಾಲಿವಾಲ್ ಮೇಲೆ ದಾಳಿ ಆಯ್ತಂತಲ್ಲ ನಿಮ್ಮ ಮನೆಯಲ್ಲಿ ಅಂದ್ರೆ ಆತ ಉತ್ತರ ಹೇಳಲಿಕ್ಕೆ ತಯಾರಾಗೋದಿಲ್ಲ. ಪ ಎದುರುಗಡೆ ಇರುವಂಥ ಮೈಕನ್ನು ಪಕ್ಕಕ್ಕೆ ತಾಳ್ತಾರೆ. ಕೊನೆಗೆ ಪಕ್ಕದಲ್ಲಿದ್ದಂಥ AkhileshYadav ಇದಕ್ಕಿಂತ ಮುಖ್ಯ ವಿಷಯಗಳು ಬೇಕಾದಷ್ಟಿದ್ದಾವೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ನೋಡಿ, ಈ ದೇಶದಲ್ಲಿ ಮಹಿಳೆಗೆ ತಾಯಿಯ ಸ್ಥಾನಮಾನ, ದೇವತೆಯ ಸ್ಥಾನಮಾನ, ಅಂಥ ದೇಶದಲ್ಲಿ ಒಬ್ಬ ಮಹಿಳೆಯ ಮೇಲೆ ಈ ರೀತಿಯಾದಂಥ ದೌರ್ಜನ್ಯ ನಡೆಯುತ್ತೆ. ಆ ದೌರ್ಜನ್ಯ ಹಲ್ಲೆ ಆದದ್ದನ್ನು ಸ್ವತಃ ಅವರದೇ ಇಂಡಿಯಾ ಅಲಯನ್ಸ್ನ ಒಬ್ಬ ಮಾಜಿ ಮುಖ್ಯಮಂತ್ರಿ ಪ್ರತಿಪಾದನೆ ಮಾಡ್ತಾನೆ, ಸಮರ್ಥನೆ ಮಾಡ್ತಾನೆ, ಇದೊಂದು ತಾತ್ಸಾರ ಮಾಡುವಂಥ ವಿಷಯ ಅಂತ ಪರಿಗಣಿಸುವಂತ ಹೇಳ್ತಾನೆ. ತನ್ನ ಮೂಲಕ ವಿಷಯಾಂತರ ಮಾಡುವ ಪ್ರಯತ್ನ ಮಾಡ್ತಾನೆ. ಪಕ್ಕದಲ್ಲಿದ್ದಂಥ ಅರವಿಂದ್ ಕೇಜ್ರಿವಾಲ್ ಬೆವರು ಒರೆಸಿಕೊಳ್ಳಲಿಕ್ಕೆ ಶುರು ಮಾಡ್ತಾರೆ. ಉತ್ತರಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ, ಏನು ಹೇಳಬೇಕು ಗೊತ್ತಾಗೋದಿಲ್ಲ.
ಯಾವ ಮಟ್ಟಿಗೆ ರಾಷ್ಟ್ರೀಯ ವಾಹಿನಿಗಳಲ್ಲಿ, ಇಂಗ್ಲೀಷ್ ಹಿಂದಿ ಚಾನೆಲ್ಗಳಲ್ಲಿ ಇದ್ರ ಕುರಿತು ರಾತ್ರಿ ಚರ್ಚೆ ನಡೀತು ಅಂದರೆ, ಅರವಿಂದ್ ಕೇಜ್ರಿವಾಲ್ ಮುಂದೆ ಒಂದನೇ ತಾರೀಕುವರೆಗೂ ಬಹಿರಂಗ ಸಭೆಯಲ್ಲಿ ಹೇಗೆ ಪಾಲ್ಗೊಳ್ತಾರೆ, ಹೇಗೆ ಅವರನ್ನು ಪತ್ರಕರ್ತರು ಬಿಟ್ಕೊಡ್ತಾರೆ ಅನ್ನೋದು ಭಾಳ ದೊಡ್ಡ ಪ್ರಶ್ನೆಯಾಗಿದೆ. ನೋಡಿ, ಯಾವ ಮಣಿಪುರದಲ್ಲಿ ಯಾವತ್ತೋ ನಡೆದಂಥ ಘಟನೆಯನ್ನು ಇಟ್ಕೊಂಡು ಒಂದು ವಿಡಿಯೋ ವೈರಲನ್ನು ಮಾಡಿ ನರೇಂದ್ರ ಮೋದಿ ರಾಜೀನಾಮೆ ಕೊಡಬೇಕು ಅಂತ ಇದೇ ವಿಚಾರವಾದಿಗಳು, ಇದೇ ಎಡಚರರು, ಇದೇ ಅರವಿಂದ್ ಕೇಜ್ರಿವಾಲ್ ಇನ್ನಿಲ್ಲದ ಹಾಗೆ ಗಲಾಟೆಯನ್ನು ಮಾಡಿದರು. ಯಾವ ರಾಜ್ಯಸಭೆಯಲ್ಲಿ ಇವರದೇ ಶಾಸಕಾಂಗ ನಾಯಕರಾಗಿದ್ದರು ಅದ ಸಂಜಯ್ ಸಿಂಗ್ ಟೇಬಲ್ ಮೇಲೆ ಹತ್ತಿ ನೃತ್ಯ ನರ್ತನ ಮಾಡ್ತಾರೆ ಸಭಾಪತಿಗಳ ಎದುರುಗಡೆ, ಜಗದೀಪ್ ಧನ್ಕಡ್ ಎದುರುಗಡೆ ಪೇಪರ್ನ ಉಂಡೆ ಮಾಡಿ ಬಿಸಾಕ್ತಾರೆ. ಕಾರಣ ಏನು? ಮಣಿಪುರದಲ್ಲಿ ದೌರ್ಜನ್ಯ ಆಗಿದೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ರಾಜೀನಾಮೆ ಕೊಡಬೇಕು ಅಂತ. ಈಗ ಯಾರು ದೌರ್ಜನ್ಯ ಎಸಗಿದ್ದಾರೋ ಆ ವ್ಯಕ್ತಿ ಪಕ್ಕದಲ್ಲಿ ಕೂರಿಸ್ಕೊಂಡು V V I P treatment ಕೊಡ್ತಾರೆ. ನಡೆದ ಘಟನೆಯ ಕುರಿತು ನಾವು ಆಂತರಿಕವಾಗಿ ತನಿಖೆ ಮಾಡ್ತೀವಿ ಅಂತ ಹೇಳ್ತಾರೆ. ಯಾವ ಸ್ವತಃ ಮುಖ್ಯಮಂತ್ರಿಯ ಸಮ್ಮುಖದಲ್ಲಿ ಈ ಘಟನೆ ನಡೆದಿದ್ದೋ ಆ ಮನುಷ್ಯ ಒಂದೇ ಒಂದು ಚಕಾರ ಶಬ್ದ ಮಾತಾಡೋದಿಲ್ಲ. ಇವರಿಗೊಂದು ನ್ಯಾಯ, ಉಳಿದವರಿಗೆ ಇನ್ನೊಂದು ನ್ಯಾಯ. ಈಗ ಒಂದು ಹೊಸ ಮಾತನ್ನು ಹೇಳ್ತಾ ಇದ್ದಾರೆ, ಅದೇನು ಅಂತ ಕೇಳಿದ್ರೆ ನೀವು ನಕ್ಕು ಬಿಡ್ತೀರ. ಅದೇನಪ್ಪ ಅದೇನಪ್ಪ ಅಂದರೆ, ಘಟನೆ ನಡೆದು ಎರಡು ದಿನಗಳಾದರೂ ಕೂಡ ದಿಲ್ಲಿ ಪೊಲೀಸರು ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ, ಆದ್ದರಿಂದ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ರಾಜೀನಾಮೆ ಕೊಡಬೇಕು. ಹೆಂಗಿದೆ ನೋಡ್ರಿ ವರಸೆ, ಹೇಗಿದೆ ನೋಡ್ರಿ. ಮುಖ್ಯಮಂತ್ರಿ ಸಮ್ಮುಖದಲ್ಲಿ ನಡೆದಾಗ ಮುಖ್ಯಮಂತ್ರಿ ಇದಕ್ಕೆ ಉತ್ತರದಾಯಿ. ಆದರೆ ಎಡಚರರು ಕೇಳೋದೇನು ಅಂದರೆ, ಪೊಲೀಸರು ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಹಾಗಾದರೆ ಥಳಿಸುವಾಗ ಅರವಿಂದ್ ಕೇಜ್ರಿವಾಲ್ ಏನು ಮಾಡ್ತಾಯಿದ್ರು? ಕೆನ್ನೆಗೆ ಏಟು ಕೊಡುವಾಗ ಅರವಿಂದ್ ಕೇಜ್ರಿವಾಲ್ ಏನು ಮಾಡ್ತಾಯಿದ್ರು? ಸ್ವತಃ ಇವರು ಮತ್ತು ಇವರ ಪತ್ನಿ ಸುನೀತಾ ಕೇಜ್ರಿವಾಲ್ ಅವರೇ ನಿಂತು ಈತನ ಮೇಲೆ ಹಲ್ಲೆ ಮಾಡಿ, ಈಕೆಯ ಮೇಲೆ ಹಲ್ಲೆ ಮಾಡಿಸಿದ್ದು ಅಂತ ಸ್ವತಃ ಈಗ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಸ್ವಾತಿ ಮಾಲಿವಾಲ್. ಆದರೆ ಸ್ವಾತಿ ಮಾಲಿವಾಲ್ ಇದನ್ನು ರಾಜಕೀಯಕ್ಕಾಗಿ ಬಳಸಿಕೊಳ್ಳಬೇಡಿ ಅಂತ ಟ್ವೀಟ್ ಬೇರೆ ಮಾಡ್ತಾರೆ. ನೋಡಿ, ಇವರ ದ್ವಿಮುಖ ನೀತಿ ಹೇಗಿದೆ ಅನ್ನುವುದನ್ನು ಅರ್ಥ ಮಾಡ್ಕೋಬೇಕು. ಯಾವ ಚುನಾವಣೆಯ ಸಂದರ್ಭದಲ್ಲಿ ಇನ್ನಿಲ್ಲದ ಹಾಗೆ ಲಾಭ ಸಿಗತ್ತೆ ಅಂತ ಜೈಲಿನಿಂದ ಓಡೋಡಿ ನಾಗಾಲೋಟದಲ್ಲಿ ಬಂದರು ಅರವಿಂದ್ ಕೇಜ್ರಿವಾಲ್. ಈಗ ಏನು ಜೀರ್ಣಿಸಿಕೊಳ್ಳಲಾಗಲಾರದಂಥ ಸ್ಥಿತಿಗೆ ಬಂದಿದ್ದಾರೆ. ಇವರು ಜೈಲಿನಿಂದ ಹೊರಗೆ ಬಂದದ್ದು ಅನುಕೂಲಕ್ಕಿಂತ ಅನಾನುಕೂಲವೇ ಜಾಸ್ತಿ ಆಗಿದೆ ಅಂತ ಈಗಿರುವಂಥ ವಿದ್ಯಮಾನಗಳಿಂದ ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.